ಅದು ನಾಲ್ಕು ವರ್ಷ ಅಲ್ಲ ಎಷ್ಟೇ ವರ್ಷಗಳಾದರೆ ಏನಂತೀವಿ ಒಂದು ವ್ಯಕ್ತಿತ್ವದ ಒಂದು ಇದಿಲ್ಲ ಅದು ಯಾವಾಗಲೂ ಕಮ್ಮಿ ಆಗಲ್ಲ ಯಾಕಂದ್ರೆ ಆ ಥರ ಒಂದು ಹೆಸರು ಅಲ್ಲ ಹೆಸರು ಅನ್ನೋದಕ್ಕಿಂತ ಆ ಥರ ಒಂದು ಮನುಷ್ಯ ಒಂದು ಹ್ಯೂಮನ್ ಆ ಒಂದು ಅಪರೂಪ ಬೇಕಾಗಿರೋದು ಕೆಲವು ವ್ಯಕ್ತಿಗಳಿಗೆ ಅದು ಬರೋದು ನೋಡಿ ಅಪ್ಪಾಜಿ ಅಪ್ಪ ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋಲ್ಲ ಅದು ಯಾವಾಗ ನಾವು ಏನೋ ಇಲ್ಲಕ್ಕೆ ಅಲ್ಲ ಕಮ್ಮಿನೇ ಆಗ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ನಾವು ಏನು ಗೊತ್ತೀವಿ ಇಲ್ಲ ಅಂತ ಅನ್ಕೊಬಿಟ್ರೆ ಕಷ್ಟ ಏನಂದ್ರೆ ಅವಾಗ ಏನಾಗ್ತೀವಿ ಕಂಪ್ಲೀಟಾಗಿ ನಾವು ಕಂಪ್ಲೀಟ್ ನಾವು ಅವನು ದೂರ ತೆಳ್ದಂಗಾಗುತ್ತೆ ನಾವು ಅವ್ನ ನೆನಪಲ್ಲಿ ಬಾಡಬೇಕು ಆ ನೆನಪನ್ನ ಮನಸ್ಸಲ್ಲಿ ಇಟ್ಕೋಬೇಕು ನಾವೇನು ಮಾಡಬೇಕು ಎಷ್ಟು ಪ್ರಯತ್ನ ಆಗುತ್ತೋ ಅಪ್ಪು ನಮ್ಮಲ್ಲಿ ತೋರ್ಸೋಕೆ ಪ್ರಯತ್ನ ಪಡಬೇಕು ಇಲ್ಲ ಅಲ್ಲಿ ಅದು ಹೇಳಿ ಅದು ಮಾತಾಡೋಕೆ ಅಲ್ಲಮ್ಮ ಅದ್ರ ಬಗ್ಗೆ ಹೇಳೋಂಗಿಲ್ಲ ಯಾಕಂದ್ರೆ ಪ್ರೀತಿ ಯಾವಾಗಲೂ ಹಂಗಿದೆ ಸ್ಟ್ರಾಂಗ್ ಬೌಂಡೇಜ್ ಇದೆ ಯಾಕೆ ಅವ್ನ ಅವ್ನ ನಡವಳಿಕೆ ಹಂಗೆ ಅವ್ನು ವೀಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಅನ್ಸುತ್ತೆ ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದನು ಅಂತ ಅನ್ಸುತ್ತೆ ಇಲ್ಲ ಅದು ಯಾವಾಗಲೂ ಯಾವಾಗಲೂ ಇರುತ್ತೆ ಯಾಕಂದ್ರೆ ಅಪ್ಪು ಬಗ್ಗೆ ನಾವು ಏನು ಪ್ರತಿ ಅವನ ಬಗ್ಗೆ ಅಪ್ಪಾಜಿ ಬಗ್ಗೆ ಮಾತಾಡೋದು ದಿವಸನೇ ಇಲ್ಲ ಅಟ್ಲೀಸ್ಟ್ ಒಂದು ಸತಿ ನಾಸ್ಕೊತಾ ಇರ್ತೀವಿ ಈ ನಾಲ್ಕು ವರ್ಷ ಅಂತಲ್ಲ ಅವ್ರು ಇರಬೇಕಾದ್ರೂ ನಮಗೆ ಇವಾಗ ನಾವು ಇಲ್ಲ ಅಂತ ಅಂದ್ಕೊಳ್ಳೋಲ್ಲ ಸೊ ಅದಕ್ಕೆ ನನಗೆ ಇಲ್ಲ ಅಂತ ಅನ್ಕೊಳ್ಳ ನಿಧಾನ ಅನ್ಸ್ಕ ಮಾತಾಡ್ತಿರ್ತೀವಿ ಅಷ್ಟೇ ಸಮಾಜ ಮುಖ್ಯ ಸೇವೆಗಳ ಮುಖಾಂತರ ಒಂದು ಸರ್ ವ್ಯಕ್ತಿತ್ವ ಅನಾವರಣ ಮಾಡ್ತಾ ಇಲ್ಲ ಹಂಡ್ರೆಡ್ ಪ ಯಾಕಂದರೆ ಅಮ್ಮ ನಮಗೆಲ್ಲ ಗೊತ್ತಿರೋದು ಅಷ್ಟೇ ನಮಗೆ ಗೊತ್ತಿರೋದು ಇನ್ನೇನು ಗೊತ್ತಿಲ್ಲ ಏನು ನಾವು ಏನು ಮಾಡ್ಬೇಕಂತಿದ್ದೀವೋ ನಾವು ಅದು ಮಾಡ್ತಾ ಇರ್ತೀವಿ ಅಷ್ಟೇ ಯಾರಿಗೂ ಗೊತ್ತಾಗಲ್ಲ ಅದು ಅಷ್ಟೇ ಹೆಲ್ಪಿಂಗ್ ನೇಚರ್ ಅವರಿಂದ ಬಂದಿದ್ದು ದೊಡ್ಡವರಿಂದ ಬಂದಿದೆ ಬಾಜಿಯಿಂದ ಬಂದಿದೆ ಅದು ಕಂಟಿನ್ಯೂ ಆಗ್ತಿದೆ ಅಷ್ಟೇ ಏನು ಅದಕ್ಕೆ ಅಪ್ಪಾಜಿನ ಅಭಿಮಾನಿಗಳು ದೇವರು ಅಂತಾರೆ ದೇವ್ರ ಏನಾದ್ರೆ ಯಾರು ಅವ್ರು ಅವ್ರು ನಮ್ಮನ್ನ ದೇವ್ರ ಅಂತ ಕರಿತಾರೆ ಅಪ್ಪನ ದೇವ್ರ್ ಕಲಿತಾರೆ ನಾವು ಅವ್ರನ್ನ ದೇವ್ರ ದೇವ್ರಂತ ಕರಿತೀವಿ ಅದು ಅಪ್ಪಾಜಿ ಅವತ್ತೇಬಿಟ್ರು ಅಭಿಮಾನಿಗಳ ದೇವ್ರಂತ ಅವ್ರು ಯಾವ ಬಾಯಿಂದ ಹೇಳಿದ್ರು ಗೊತ್ತಿಲ್ಲ ಆ ಮಾತು ನಿಜ್ವಳ ಸತ್ಯನೇ ಅವರು ಅದು ಆಕೆ ಮಾತುಕತೆ ನಡೀತಾ ಇತ್ತು ಏನೋ ಅದು ಲಾಸ್ಟ್ವರೆಗೂ ಆಗಲೇ ಇಲ್ಲ ಇನ್ನು ಏನೋ ಆ ಥರ ಒಂದು ಐಡಿಯಾ ಕೊಟ್ಟರೆ ಮ್ಯಾರ ಐಡಿಯಾ ಕೊಟ್ಟರೆ ಅದು ಯೋಚನೆ ಮಾಡೋಣ ಅದು ಹಚ್ಚುಕಟ್ಟೆ ಬರಬೇಕಲ್ಲ ಆರ್ಟಿಫಿಷಿಯಲ್ ಅಂತ ಅನಿಸ್ಬಾರ್ದು ಥ್ಯಾಂಕ್ ಯು ಥ್ಯಾಂಕ್ ಯು